ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಪೈಥಾಗೊರಸ್ ಪ್ರಮೇಯವನ್ನು GeoGebra ಟೂಲ್ ಬಳಸಿ ಹೇಗೆ ನಿರೂಪಿಸಬಹುದು ಎಂಬುದನ್ನು ನೋಡೋಣ. ಈ ಚಟುವಟಿಕೆಗೆ ಬಳಸಲಾಗಿರುವ ಪರಿಕರಗಳು ಅಥವಾ ಟೂಲ್ಗಳ ಪಟ್ಟಿ ಹೀಗಿದೆ. ಪೈಥಾಗೊರಸ್ನ ಪ್ರಮೇಯ ಏನು ಹೇಳುತ್ತೆ? ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ ಈಗ ABC ಒಂದು ಲಂಬಕೋನ ತ್ರಿಭುಜವಾಗಿದೆ. ಅದರಲ್ಲಿ AC ಬಾಹುವನ್ನು ನಾವು ವಿಕರ್ಣ ಅಂತ ಹೇಳ್ತೀವಿ, ಅಂದರೆ ಹೈಪಾಟ್ನಿಸ್ ಸೈಡ್. ಈ AC ಬಾಹು ಮೇಲೆ ಒಂದು ಸ್ಕ್ವೇರ್ ಅಥವಾ ವರ್ಗವನ್ನು ರಚಿಸಿದರೆ ಆ ಸ್ಕ್ವೇರ್ನ ಮೊತ್ತ, ಆ ವರ್ಗದ ಮೊತ್ತ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ AC square is equal to AB square plus BC square ಅಂತ ಆಗುತ್ತೆ. ಇದನ್ನು ಹೇಗೆ ನಿರೂಪಿಸಬಹುದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಾವು ಒಂದು ಲಂಬಕೋನ ತ್ರಿಭುಜವನ್ನು ರಚಿಸಬೇಕು. ಲಂಬಕೋನ ತ್ರಿಭುಜವನ್ನು ರಚಿಸೋದಕ್ಕೆ ಬೇಸ್ಲೈನ್ ಆಗಿ ನಾನು ಒಂದು ರೇಖೆಯನ್ನು ರಚಿಸಬೇಕು. ಅದಕ್ಕೆ ಲೈನ್ ಥ್ರೂ 2 ಪಾಯಿಂಟ್ಸ್ ಟೂಲ್ನ ತೊಗೊಳ್ತಾ ಇದ್ದೀನಿ. AB ಬಿಂದುಗಳ ಮೂಲಕ ಒಂದು ರೇಖೆಯನ್ನು ರಚಿಸ್ತಿದೆ. ಈಗ ಈ ರೇಖೆಗೆ ಲಂಬ ರೇಖೆಯನ್ನು ರಚಿಸಬೇಕು. ಅದಕ್ಕೋಸ್ಕರ ಪರ್ಪೆಂಡಿಕ್ಯುಲರ್ ಲೈನ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈ ರೇಖೆಗೆ ಎ ಬಿಂದುವಿನಲ್ಲಿ ಲಂಬ ರೇಖೆಯನ್ನು ರಚಿಸಿದ್ದೀನಿ. ಈಗ ಒಂದು ಪಾಯಿಂಟನ್ನು ಈ ಲಂಬ ರೇಖೆಯ ಮೇಲೆ ಮಾಡ್ಕೊಳ್ಳೋಣ. ನ್ಯೂ ಪಾಯಿಂಟ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈಗ ಬಿಂದು ಸಿಯನ್ನು ಗುರುತಿಸಿದ್ದೀನಿ. ಈಗ ಈ ಮೂರು ಬಿಂದುಗಳನ್ನು, ABC ಬಿಂದುಗಳನ್ನು ನಾವು ಜಾಯಿನ್ ಮಾಡಬೇಕು. ಅದಕ್ಕೆ ಪಾಲಿಗಾನ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಪಾಲಿಗಾನ್ ಟೂಲ್ ತೊಗೊಂಡು ತ್ರಿಭುಜ ABCಯನ್ನು ನಾವು ಟ್ರೇಸ್ ಮಾಡಬೇಕು. ಈಗ ಟ್ರೇಸ್ ಮಾಡಿದ್ದಾಗಿದೆ. ನಮಗೆ ಈ ಲೈನ್ಗಳ ಅವಶ್ಯಕತೆ ಇಲ್ಲ, ಇದನ್ನು ಹೈಡ್ ಮಾಡಬೇಕು. ಹೇಗೆ ಅಂದರೆ ಇಲ್ಲಿ ಹೋಗ್ಬಿಟ್ಟು ಅನ್ಚೆಕ್ ಮಾಡಿದ್ರೆ ಆಯಿತು, ಹೈಡ್ ಆಗುತ್ತೆ. ಈ ಪಾಯಿಂಟ್ಸ್ಗಳನ್ನು ನಾವು ರೀನೇಮ್ ಮಾಡ್ಕೊಳ್ಳೋಣ. ಹೇಗೆ ಅಂದರೆ ಇಲ್ಲಿ ರೈಟ್ ಕ್ಲಿಕ್ ಮಾಡಿಬಿಟ್ಟು ರೀನೇಮ್ ಕೊಟ್ಟು ಇಲ್ಲಿ ನನಗೆ ಎ ಅಂತ ಬೇಕು, ಎ ಅಂತ ಕೊಟ್ಟೆ. ಓಕೆ, ಈ ರೀತಿಯಾಗಿ ನೀವು ಎಲ್ಲ ಬಿಂದುಗಳನ್ನು ರೀನೇಮ್ ಮಾಡ್ಕೋಬೇಕು. ಈಗ ಕೋನ ಬಿಯನ್ನು ಅಳತೆ ಮಾಡೋಣ. ಕೋನ ಬಿಯನ್ನು ಅಳತೆ ಮಾಡೋದಕ್ಕೆ ನಾನು ಆ್ಯಂಗಲ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಆ್ಯಂಗಲ್ ಟೂಲ್ನ ತೊಗೊಂಡ್ಬಿಟ್ಟು ಎರಡು ಬಾಹುಗಳನ್ನು ಕ್ಲಿಕ್ ಮಾಡಿದ್ರೆ ನಮಗೆ ಏನು ಸಿಗುತ್ತೆ? ಅದರ ಕೋನ ಸಿಗುತ್ತೆ, ಮಧ್ಯದ ಕೋನ. ಈಗ ಎಷ್ಟಿದೆ? 90 ಡಿಗ್ರಿ ಇದೆ. ಇದ್ರ ಮೂಲಕ ಏನು ಗೊತ್ತಾಗ್ತಿದೆ? ಇದು ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಥವಾ ಲಂಬಕೋನ ತ್ರಿಭುಜ ಆಗಿದೆ. ABC ಒಂದು ಲಂಬಕೋನ ತ್ರಿಭುಜ ಅಂತ ಹೇಳ್ಬೋದು. ಈಗ ABC ಬಾಹುಗಳ ಅಳತೆಯನ್ನು ಶೋ ಮಾಡೋಣ. ABC ಬಾಹುಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ನೇಮ್ ಆ್ಯಂಡ್ ವ್ಯಾಲ್ಯೂ ತೊಗೊಳ್ಳೋಣ. ಈಗ ವ್ಯಾಲ್ಯೂ ತೋರಿಸ್ತಾ ಇದೆ ಅಲ್ವಾ? ಈಗ ನಾವು AC ಬಾಹುವಿಗೆ ಒಂದು ವರ್ಗವನ್ನು ರಚಿಸಬೇಕು. ಇದರ ಮೇಲೆ ಸ್ಕ್ವೇರ್ನ ರಚಿಸೋದಕ್ಕೆ ನಾನೀಗ ರೆಗ್ಯುಲರ್ ಪಾಲಿಗಾನ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈ ಟೂಲ್ನ ಸಹಾಯದಿಂದ ಈಗ A, C ಬಿಂದುಗಳನ್ನು ಆಧಾರವಾಗಿಟ್ಕೊಂಡು ವರ್ಗವನ್ನು ರಚಿಸಬೇಕು. ವರ್ಗಕ್ಕೆ ಎಷ್ಟು ಬಿಂದುಗಳಿರುತ್ತೆ? 4 ಅಲ್ವಾ? 4 ಶೃಂಗಗಳು ಅಂತ ಹೇಳ್ತೀವಿ. ಓಕೆ ಕೊಟ್ಟರೆ ಈಗ ನಮಗೆ ವರ್ಗ ಅಥವಾ ಸ್ಕ್ವಯರ್ ಸಿದ್ಧ ಆಗಿದೆ AC ಬಾಹುವಿನ ಮೇಲಿಂದು. ಅಂದರೆ AC ಅಂದರೆ ಏನು? ವಿಕರ್ಣ, ವಿಕರ್ಣದ ಮೇಲಿನ ವರ್ಗ ಇದು, ಗೊತ್ತಾಯ್ತಲ್ವಾ? ಈಗ ನೀವು ಈ ವರ್ಗದ ಕಲರನ್ನು ಬೇಕಿದ್ರೆ ನೀವು ಚೇಂಜ್ ಮಾಡ್ಕೋಬೋದು. ನೋಡಿ ಇಲ್ಲಿ ಈ ರೀತಿಯಾಗಿ ನಿಮಗೆ ಬೇಕಾದ ಕಲರ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದೇ ರೀತಿಯಾಗಿ ಈ ಎರಡು ಬಾಹುಗಳಲ್ಲೂ ಕೂಡ ನಾವು ವರ್ಗವನ್ನು ರಚಿಸ್ಕೊಳ್ಳೋಣ. ಈಗ ಮೂರು ಕಡೆಗಳಲ್ಲಿ ವರ್ಗಗಳನ್ನು ರಚಿಸ್ಕೊಂಡಾಗಿದೆ ಅಲ್ವಾ? ಈಗ ನಾವು ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸ್ಕ್ವೇರ್ನ ವಿಸ್ತೀರ್ಣ ಅಥವಾ ಏರಿಯಾವನ್ನು ಕಂಡುಹಿಡಿಯೋದಕ್ಕೆ ಮೆಷರ್ಮೆಂಟ್ ಟೂಲ್ಸ್ನಲ್ಲಿ ಏರಿಯಾ ಟೂಲ್ನ ತೊಗೊಳ್ತಾ ಇದ್ದೀನಿ. ಏರಿಯಾ ಟೂಲ್ನ ತೊಗೊಂಡ್ಬಿಟ್ಟು ನೀವು ಸ್ಕ್ವೇರ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಏನಾಗಿ ಸಿಗುತ್ತೆ, ಅದರ ಏರಿಯಾವನ್ನು ತೋರಿಸುತ್ತೆ. ನೀವು ನೋಡ್ಬೋದು, ಬಾಹುವಿನ ಅಳತೆಯ 4 ಪಟ್ಟು ಅದರ ವಿಸ್ತೀರ್ಣ ಆಗಿರುತ್ತೆ. ಸ್ಕ್ವೇರ್ನ ವಿಸ್ತೀರ್ಣ ಅದರ ಬಾಹುವಿನ 4 ಪಟ್ಟು ಅಲ್ವಾ? ಅಂದರೆ 4 ಇದ್ದರೆ 4 × 4 16 ಅಲ್ವಾ? ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದಾಗಿದೆ. ಈಗ ನಾವು ವಿಕರ್ಣದ ಮೇಲಿನ ವರ್ಗ ಈ ಎರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಅಂತ ಪ್ರೂವ್ ಮಾಡಬೇಕು. ಪ್ರೂವ್ ಆಲ್ರೆಡಿ ಆಗಿದೆ, ನೀವು ನೋಡ್ಬೋದು. ಅದನ್ನು ಟೆಕ್ಸ್ಟ್ ಮೂಲಕ ಬರೆಯೋಣ. ಟೆಕ್ಸ್ಟ್ ಟೂಲ್ನ ತೊಗೊಳ್ತಾ ಇದ್ದೀನಿ. ವಿಕರ್ಣ ಅಲ್ವಾ, AC square ಏನಿದು ವಿಕರ್ಣ ಅಂದರೆ AC square, square symbol ತೊಗೊಳ್ತಾ ಇದ್ದೀನಿ. Is equal to ಏನು, ಅದರ ವ್ಯಾಲ್ಯೂನ ಹಾಕ್ಬೇಕು ನಾವು ಇವಾಗ. ವ್ಯಾಲ್ಯೂ ಹಾಕಬೇಕು ಅಂದರೆ ಅದರ ವ್ಯಾಲ್ಯೂ ಏನು, polygon 2 enter, AC square ಆಯ್ತಿದು. ಈಗ AB square plus BC square ಸಮ ಆಗಿರುತ್ತಾ ಅಂತ ನೋಡಬೇಕು. ಇಲ್ಲಿ ಪ್ರಿವ್ಯೂ ನೋಡ್ಬೋದು, 32 ಇದೆ ಏರಿಯಾ ಅಲ್ವಾ. ಈಗ AB square plus BC square is equal to ಅಂದರೆ ಪಾಲಿ 3 ಪ್ಲಸ್ ಪಾಲಿ 4 ಮಾಡ್ಬೇಕು ನಾವು ಇವಾಗ. ಪಾಲಿ 3 ಪ್ಲಸ್ ಪಾಲಿಗಾನ್ 4. ಈಗ ಈ ಪಾಲಿಗಾನ್ 3 ಮತ್ತು ಪಾಲಿಗಾನ್ 4ನ ಏರಿಯಾ ಸ್ಟೋರ್ ಆಗೋದಕ್ಕೆ ನಮಗೆ ಒಂದು ವ್ಯಾಲ್ಯೂ ಬೇಕು. ವ್ಯಾಲ್ಯೂನ ನಾವು ಇಲ್ಲಿ ಇನ್ಪುಟ್ ಬಾರಲ್ಲಿ ಕೊಡೋಣ. ಏನಂದರೆ ಪಾಲಿ 3 ಪ್ಲಸ್ ಪಾಲಿ 4 ಅಂದರೆ ಪಾಲಿಗಾನ್ 3 ಪ್ಲಸ್ ಪಾಲಿಗಾನ್ 4ನ ಏರಿಯಾ ಇಲ್ಲಿ ನೋಡ್ಬೋದು. ಆ ವ್ಯಾಲ್ಯೂ ಜೆನಲ್ಲಿ ಸ್ಟೋರ್ ಆಗಿದೆ. ಈಗ ನಾವು ಜೆ ಅಂತ ಹಾಕಬೇಕು. ಆಬ್ಜೆಕ್ಟ್ಸಲ್ಲಿ ಜೆ ಚೂಸ್ ಮಾಡಿದ್ರೆ ಆಯಿತು. ಈಗ ನೀವಿಲ್ಲಿ ನೋಡ್ಬೋದು, ಪ್ರಿವ್ಯೂವಲ್ಲಿ ಕಾಣಿಸ್ತಾ ಇದೆ. ಓಕೆ, ಇದನ್ನು ಸ್ವಲ್ಪ ಫಾಂಟ್ ಜಾಸ್ತಿ ಮಾಡ್ಕೊಳ್ಳೋಣ. ಓಕೆ, AC square ಅಂದರೆ AC ಮೇಲಿನ ವರ್ಗದ ಏರಿಯಾ ಎಷ್ಟಿದೆ? 32 ಇದೆ. ಅದೇ ರೀತಿ AB square ಈ ವರ್ಗ ಮತ್ತು ಈ ವರ್ಗದ ಮೊತ್ತ ಎಷ್ಟಿದೆ? 32 ಆಗಿದೆ. 16 + 16 32. ಇದರಿಂದ ನಾವು ಏನು ಹೇಳ್ಬೋದು? ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗದ ಮೊತ್ತವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮವಾಗಿದೆ ಅಂತ ಹೇಳ್ಬೋದಲ್ವಾ? ಈಗ ನಾನು ಪಾಯಿಂಟನ್ನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ನೋಡ್ತೀನಿ. ನೋಡಿ, ಆಗಲೂ ಸೇಮ್ ಇದೆನಾ ಅಂತ. ಸೇಮೇ ಇದೆ ಅಲ್ವಾ? ಈಕ್ವಲ್ ಆಗೇ ಇದೆ. ಅದೇ ರೀತಿ ಹೈಟನ್ನು ಹೆಚ್ಚು ಕಮ್ಮಿ ಮಾಡಿ ನೋಡೋಣ. ಈಗ ನೀವು ನೋಡ್ತಿರೋ ಹಾಗೆ ನಾವು ಈ ಪ್ರಮೇಯವನ್ನು ಸಾಧಿಸಿದ್ದೀವಿ ಅಲ್ವಾ? ಸೊ ಇದು ನಾವು ಪೈಥಾಗೊರಸ್ ಪ್ರಮೇಯವನ್ನು GeoGebra ಟೂಲ್ನ ಬಳಸಿ ಹೇಗೆ ನಿರೂಪಿಸ್ಬೋದು ಅನ್ನೋದನ್ನು ನೋಡಿದ್ದೀವಿ. ನಿಮಗೊಂದು ಚಟುವಟಿಕೆ. ಈಗ ಪೈಥಾಗೊರಸ್ ಪ್ರಮೇಯವನ್ನು ಸಾಧಿಸಿದ ರೀತಿಯಲ್ಲಿನೇ ಒಂದು ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹುವಿನ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾದರೆ ಆ ಎರಡು ಬಾಹುಗಳ ನಡುವೆ ಲಂಬಕೋನ ಏರ್ಪಡುತ್ತದೆ ಎಂಬುದನ್ನು GeoGebra ಟೂಲನ್ನು ಬಳಸಿ ಸಾಧಿಸಲು ಪ್ರಯತ್ನಿಸಿ. ಧನ್ಯವಾದಗಳು.